ಎಲ್ಲ ಸಹೃದಯ ಮಿತ್ರರಿಗೂ ನಮಸ್ಕಾರ. ಇವತ್ತು ಕೆ ವಿ ತಿರುಮಲೇಶ್ ಅವರ ಪೆಂಟಯ್ಯನ ಅಂಗಿ ಅನ್ನೋ ಕವಿತೆಯನ್ನು ವಾಚನ ಮಾಡಬೇಕಂತ ಹೇಳಿ ಆಯ್ಕೆ ಮಾಡಿಕೊಂಡೆ. ಈ ಕವಿತೆಯನ್ನು ಕೆ ವಿ ತಿರುಮಲೇಶ್ ಅವರ ಮುಖಾಮುಖಿ ಕವನ ಸಂಕಲನದಿಂದ ಆಯ್ದುಕೊಳ್ಳಲಾಗಿದೆ. ಇಡೀ ಕವಿತೆ ಪೆಂಟಯ್ಯನ ಅಂಗಿ ಅನ್ನೋ ಕವಿತೆ ಏನಿದೆ, ಇಡೀ ಕವಿತೆ ಪೆಂಟಯ್ಯನ ಒಂದು ಸಣ್ಣ ಕನಸನ್ನು ಹೇಳುತ್ತೆ. ಅದೇನು ಕನಸು ಅಂತ ಕವಿತೆಯನ್ನು ಓದ್ತಾ ತಿಳ್ಕೊಳ್ಳೋಣ ಬನ್ನಿ. ಕೆ ವಿ ತಿರುಮಲೇಶ್ ಅವರ ಪೆಂಟಯ್ಯನ ಅಂಗಿ. ಇದ್ದಿಲಂಗಡಿ ಕೆಲಸದ ಪೆಂಟಯ್ಯನಿಗೆ ಇದ್ದುದು ಒಂದೇ ಒಂದು ಅಂಗಿ, ಇದ್ದುದು ಒಂದೇ ಒಂದು ಅಂಗಿ. ಗಿರಾಕಿಗಳ ಮನೆಗೆ ಇದ್ದಿಲು ಸಪ್ಲೈ ಮಾಡುವಾಗಲೂ ರಾತ್ರಿ, ಇದ್ದಿಲು ಸಪ್ಲೈ ಮಾಡುವಾಗಲೂ ರಾತ್ರಿ, ನಿದ್ದೆ ಮಾಡುವಾಗಲೂ ಪೇಟೆ ಕಡೆ ಹೋಗುವಾಗಲೂ ಇದೇ ಅಂಗಿ. ಮೂಸಿ ನದಿಯ ಕೊಚ್ಚೆಯಲ್ಲಿ ಅದ್ದಿ ತೆಗೆದಂಥ ಬಣ್ಣ ಇದರಿಂದ, ಅದ್ದಿ ತೆಗೆದಂಥ ಬಣ್ಣ ಇದರಿಂದ. ಬೇಸರಗೊಂಡ ಪೆಂಟಯ್ಯ ಕಾಸಿಗೆ ಕಾಸು ಸೇರಿಸಿ ಖರೀದಿಸಿದ ಅನೇಕ ದಿನಗಳ ತನ್ನ ಆಸೆಯಂತೆ ಒಂದು ಹೊಚ್ಚ ಹೊಸ ಅಂಗಿ ಎಂದು, ಅನೇಕ ದಿನಗಳ ತನ್ನ ಆಸೆಯಂತೆ ಒಂದು ಹೊಚ್ಚ ಹೊಸ ಅಂಗಿ ಎಂದು. ಹೋಗಬೇಕೆಂದಿದ್ದ ಅಡವಿರಾಮುಡು ಚಿತ್ರಕ್ಕೆ ಈ ಸಂಜೆಯೇ, ಹೋಗಬೇಕೆಂದಿದ್ದ ಅಡವಿರಾಮುಡು ಚಿತ್ರಕ್ಕೆ ಈ ಸಂಜೆಯೇ ಹೋಗಿಬಿಡುವುದು ಎಂದುಕೊಂಡ. ಪೊಲೀಸು ಪಟೇಲನ ಮನೆಗೆ ಅರ್ಜೆಂಟಾಗಿ ಬೇಕಾಗಿದ್ದ ಇದ್ದಿಲ ಸಂಗತಿಯನ್ನು ಮರೆತು, ಪೊಲೀಸು ಪಟೇಲನ ಮನೆಗೆ ಅರ್ಜೆಂಟಾಗಿ ಬೇಕಾಗಿದ್ದ ಇದ್ದಿಲ ಸಂಗತಿಯನ್ನು ಮರೆತು. ಗರೀ ಗರಿ ಬಿಳಿಯಂಗಿ ಮುಟ್ಟಿದರೆ ಎಲ್ಲಿ ಮುರಿಯುತ್ತದೋ, ತೊಟ್ಟರೆ ಎಲ್ಲಿ ಇಸ್ತ್ರಿಯ ಗೆರೆಗಳು ಮಾಯುತ್ತವೋ ಎಂದುಕೊಂಡೆ ಹಾಕಿ ಹೊರಟಿದ್ದ, ಎಂದುಕೊಂಡೆ ಹಾಕಿ ಹೊರಟಿದ್ದ. ಇದ್ದಿಲಂಗಡಿಗೂ ತನಗೂ ಏನೇನು ಸಂಬಂಧವಿಲ್ಲದಂತೆ, ಇದ್ದಿಲಂಗಡಿಗೂ ತನಗೂ ಏನೇನು ಸಂಬಂಧವಿಲ್ಲದಂತೆ ಇದ್ದಿಲಂಗಡಿಯ ಪಕ್ಕದಲ್ಲೇ ನಡೆದು ಹೋದ, ಇದ್ದಿಲಂಗಡಿಯ ಪಕ್ಕದಲ್ಲೇ ನಡೆದು ಹೋದ. ಇನ್ನೇನು ಗೆದ್ದೆನೆನ್ನುವಷ್ಟರಲ್ಲಿ, ಇನ್ನೇನು ಗೆದ್ದೆನೆನ್ನುವಷ್ಟರಲ್ಲಿ ಎದುರಾದದ್ದು ಮತ್ತಾರೂ ಅಲ್ಲ ಪೊಲೀಸ್ ಪಟೇಲ, ಎದುರಾದದ್ದು ಮತ್ತಾರೂ ಅಲ್ಲ ಪೊಲೀಸ್ ಪಟೇಲ. ಅಂದಿನಿಂದ ಅಂದಿನಿಂದ ಯಾತಕ್ಕೆ ಆ ಕ್ಷಣದಿಂದ ಪೇಂಟಯ್ಯನ ಬಿಳಿ ಅಂಗಿ ಎಂದು ಬಿಳಿ ಅಂಗಿಯಾಗಿರಲಿಲ್ಲ, ಪೇಂಟಯ್ಯನ ಬಿಳಿಯಂಗಿ ಎಂದೂ ಬಿಳಿಯಂಗಿಯಾಗಿರಲಿಲ್ಲ. ಇದು ತಿರುಮಲೇಶ್ ಅವರ ಪೇಂಟಯ್ಯನ ಅಂಗಿ ಕವಿತೆ. ಇಡೀ ಕವಿತೆ ಗದ್ಯಾತ್ಮಕವಾಗಿಯೇ ಕಥೆಯನ್ನು ಹೇಳುತ್ತೆ, ಪೆಂಟಯ್ಯನ ಕನಸನ್ನು ಹೇಳುತ್ತೆ. ಹಾಗಾದರೆ ಪೆಂಟಯ್ಯನ ಕನಸೇನು? ಪೆಂಟಯ್ಯ ಇಸ್ತ್ರಿಗಾರ ಎಲ್ಲ ಬಟ್ಟೆಗಳನ್ನು ಇಸ್ತ್ರಿ ಮಾಡುವಂತಹ ಕಾಯಕದವನು. ಅವನಿಗೊಂದು ಆಸೆ ಇರುತ್ತೆ. ಏನು ಆಸೆ? ತಾನು ಶುಭ್ರವಾದಂಥ ಒಂದು ಬಿಳಿ ಅಂಗಿಯನ್ನು ಯಾವತ್ತಾದರೂ ಒಂದಿನ ಧರಿಸ್ಬೇಕು ಅನ್ನೋ ಆಸೆ ಇರುತ್ತೆ. ಸರಿ ಅಂತೇಳಿ ಕಾಸೆ ಕಾಸು ಕೂಡಾಕಿ ಒಂದು ಅಂಗಿಯನ್ನು ತಗೊಳ್ತಾನೆ. ತಗೊಂಡು ಏನು ಮಾಡ್ತಾನೆ, ಈ ಬಿಳಿ ಅಂಗಿಯನ್ನು ಹಾಕ್ಕೊಂಡು ಒಂದು ಸಿನಿಮಾ ನೋಡಬೇಕಂತ ಹೇಳಿ ಹೊರಡ್ತಾನೆ. ಸಿನಿಮಾ ನೋಡೋಕೆ ಹೋಗಬೇಕಾದ್ರೆ ಮರ್ತ್ಬಿಡ್ತಾನೆ ಪೊಲೀಸ್ ಪಟೇಲನ ಮನೆಗೆ ಹಿದ್ಲು ತೊಗೊಂಡು ಹೋಗ್ಬೇಕಂತ. ಸರಿ, ಅದೇನೇ ಆದ್ರೂ ಇವತ್ತು ಸಿನಿಮಾ ನೋಡೇ ಬಿಡೋಣ ಅಂತೇಳಿ ತನ್ನ ಅಂಗಡಿ ಪಕ್ಕನೇ ಹೋಗಿ, ಸದ್ಯ ಇವತ್ತೊಂದಿನ ಇದರಿಂದ ನಾನು ತಪ್ಪಿಸ್ಕೊಂಡು ಬಂದೆ, ಇವತ್ತಾದರೂ ನಾನು ಸಿನಿಮಾ ನೋಡಿ ಖುಷಿಯಾಗಿರೋಣ, ಇವತ್ತು ಈ ಕೆಲಸದಿಂದ ಬಿಡುಗಡೆ ಹೊಂದೋಣ ಅಂತ ಮುಂದೋಗ್ತಾನೆ. ಆದರೆ ಎದುರಾದಿದ್ದು ಪೊಲೀಸ್ ಪಟೇಲ. ಯಾರ ಮನೆಗೆ ಈತ ಇದ್ಲು ತೊಗೊಂಡು ಹೋಗ್ಬೇಕಾಗಿರುತ್ತೋ ಅದೇ ಪೊಲೀಸ್ ಪಟೇಲ ಎದುರಾಗ್ಬಿಡ್ತಾನೆ. ಸೊ ಅಲ್ಲಿಗೆ ನಿರ್ಧಾರ ಮಾಡ್ತಾನೆ ಪೆಂಟಯ್ಯ, ಇನ್ನು ನಾನು ಬಿಳಿ ಅಂಗಿಯನ್ನು ಧರಿಸ್ಬೇಕು ಅನ್ನೋ ಕನಸನ್ನು ಯಾವತ್ತೂ ಕಟ್ಕೊಳ್ಳೋದಿಲ್ಲ. ನನ್ನ ಕೆಲಸ ಏನು ಅದನ್ನೇ ನಾನು ಮಾಡಬೇಕೇ ಹೊರತು ನನ್ನ ಕೆಲಸವನ್ನು ಮರೆತು ನಾನು ಮತ್ತೊಂದು ಕನಸನ್ನು ಕಟ್ಕೊಳ್ಬಾರ್ದು ಅನ್ನೋದು ಬಂದ್ಬಿಡುತ್ತೆ. ಅಂದರೆ ಕನಸಾಗಲಿ ಕೆಲಸ ಆಗಲಿ ಎರಡು ಮುಖ್ಯನೇ. ಕೆಲಸ ಇಲ್ಲ ಅಂತಂದರೆ ವ್ಯಕ್ತಿ ಖಂಡಿತವಾಗ್ಲೂ ಗೌರವ ಸ್ಥಾನಮಾನಗಳನ್ನು ಪಡ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಅದು ಯಾವುದೇ ಕೆಲಸ ಆದ್ರೂ ಕೆಲಸಕ್ಕೆ ಅದರದ್ದೇ ಆದ ಮಹತ್ವ ಖಂಡಿತವಾಗ್ಲೂ ಇದ್ದೇ ಇದೆ. ಹಾಗೆ ಕನಸನ್ನು ಕಾಣಬಾರ್ದ? ಕನಸನ್ನು ಖಂಡಿತವಾಗ್ಲೂ ಕಾಣಬೇಕು. ನನಸಾಗುವಂತಹ ಕನಸನ್ನು ನಾವು ನೋಡಬೇಕು. ಕನಸನ್ನು ನಾವೇನು ಕಟ್ಕೊಳ್ತೀವಿ ಅದು ನನಸಾಗೋ ರೀತಿ ನಮ್ಮ ಪ್ರಯತ್ನ ಇರಬೇಕು. ಯಾವುದೋ ಒಂದು ಸಣ್ಣ ಕಾರಣದಿಂದ, ಯಾವುದೋ ಒಂದು ಸಣ್ಣ ನಿರ್ಧಾರದಿಂದ ನಮ್ಮ ಕನಸಿಗೆ ಒಂದು ಬಾರಿ, ಎರಡು ಬಾರಿ, ಮೂರು ಬಾರಿ ಭಗ್ನ ಆಯಿತು ಅಂತ ಅಂದ್ರೂ ಅದರಿಂದ ನಿರಾಶೆಯಾಗದೆ ಅದೇ ಕನಸನ್ನು ನನಸು ಮಾಡಿಕೊಳ್ಳುವತ್ತ ನಮ್ಮ ಪ್ರಯತ್ನ ಇರಬೇಕು ಅಂತ ಹೇಳಿ ನಾನಿವತ್ತು ಕೆ ವಿ ತಿರುಮಲೇಶ್ ಅವರ ಪೆಂಟಯ್ಯನ ಅಂಗಿ ಕವಿತೆ ಬಗ್ಗೆ ವಾಚನವನ್ನು ಮಾಡಿದ್ದೀನಿ. ಎಲ್ರಿಗೂ ಧನ್ಯವಾದಗಳು.